ನಮಸ್ಕಾರ ಸ್ನೇಹಿತರೆ ಒಂದು ಪ್ರಸಿದ್ಧ ಮಾತು ಎಲ್ಲರಿಗೂ ಪರಿಚಿತ ಆನ್ ಆಪಲ್ ಅ ಡೇ ಕೀಪ್ಸ್ ದ ಡಾಕ್ಟರ್ ಅವೇ ಅಂದರೆ ಪ್ರತಿದಿನ ಒಂದು ಆಪಲ್ ತಿಂದರೆ ಡಾಕ್ಟರ್ನು ನೋಡಬೇಕಾಗುವುದೇ ಇಲ್ಲ ಇಂದು ನಾವು ನೋಡೋಣ ಈ ಮಾತಿನ ಹಿಂದೆ ಏನು ಸತ್ಯವಿದೆ ಆಪಲ್ ಹಣ್ಣು ನಮ್ಮ ಆರೋಗ್ಯಕ್ಕೆ ಹೇಗೆ ಸಹಾಯ ಮಾಡುತ್ತದೆ ಇದರಿಂದ ಏನು ಪ್ರಯೋಜನ ಮತ್ತು ಯಾಕೆ ಪ್ರತಿದಿನ ತಿನ್ನಬೇಕು ಆಪಲ್ನ ಪೋಷಕಾಂಶಗಳು ಸ್ನೇಹಿತರೆ ಆಪಲ್ ಚಿಕ್ಕ ಹಣ್ಣು ಆದರೆ ಅದರೊಳಗೆ ತುಂಬಾ ಪೋಷಕಾಂಶಗಳಿವೆ ವಿಟಮಿನ್ ಸಿ ನಮ್ಮ ದೇಹವನ್ನು ಸೋಂಕಿನಿಂದ ರಕ್ಷಿಸುತ್ತದೆ ಫೈಬರ್ ಜೀರ್ಣಕ್ರಿಯೆ ಸುಲಭವಾಗಿಸುತ್ತದೆ ಆಂಟಿ ಆಕ್ಸಿಡೆಂಟ್ಸ್ ದೇಹವನ್ನು ವಯಸ್ಸಿನ ಪರಿಣಾಮದಿಂದ ಕಾಪಾಡುತ್ತವೆ ಪೊಟ್ಯಾಷಿಯಂ ರಕ್ತದ ಒತ್ತಡ ನಿಯಂತ್ರಣಕ್ಕೆ ಸಹಾಯ ಆಪಲ್ ತಿಂದರೆ ದೇಹಕ್ಕೆ ಬೇಕಾದ ಶಕ್ತಿ ಆರೋಗ್ಯ ಎಲ್ಲವೂ ದೊರೆಯುತ್ತದೆ ಕಾಯಿಲೆಗಳಿಂದ ರಕ್ಷಣೆ ಈಗೋ ಪ್ರತಿದಿನ ಒಂದು ಆಪಲ್ ತಿಂದರೆ ಯಾವ ಯಾವ ಸಮಸ್ಯೆಗಳಿಂದ ದೂರ ಇರಬಹುದು ನೋಡೋಣ ಒಂದು ಹೃದಯ ಕಾಯಿಲೆ ಆಪಲ್ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಮಾಡುತ್ತದೆ ಎರಡು ಡಯಾಬಿಟೀಸ್ ರಕ್ತದಲ್ಲಿನ ಸಕ್ಕರೆ ನಿಯಂತ್ರಿಸುತ್ತದೆ ಮೂರು ಅತಿಯಾದ ತೂಕ ಹೊಟ್ಟೆ ತುಂಬಿದ ಅನುಭವ ಕೊಡುತ್ತದೆ ಹೆಚ್ಚು ತಿನ್ನುವುದನ್ನು ತಡೆಯುತ್ತದೆ ನಾಲ್ಕು ಕ್ಯಾನ್ಸರ್ ತಡೆಯುವಲ್ಲಿ ಸಹಾಯ ಆಂಟಿ ಆಕ್ಸಿಡೆಂಟ್ಸ್ ದೇಹವನ್ನು ರಕ್ಷಿಸುತ್ತವೆ ಐದು ಮೆದುಳಿನ ಆರೋಗ್ಯ ಸ್ಮರಣಶಕ್ತಿ ಏಕಾಗ್ರತೆ ಹೆಚ್ಚಿಸುತ್ತದೆ ಆರು ಚರ್ಮ ಮತ್ತು ಕೂದಲು ಹೊಳಪು ತಾಜಾತನ ಬಲ ಕೊಡುತ್ತದೆ ಇದಕ್ಕಾಗಿಯೇ ಜನರು ಹೇಳುತ್ತಾರೆ ಆಪಲ್ ತಿಂದರೆ ಡಾಕ್ಟರ್ ಹತ್ತಿರ ಹೋಗಬೇಕಾಗುವುದೇ ಇಲ್ಲ ಆಪಲ್ನ ಕಥೆಗಳು ಆಪಲ್ ಹಣ್ಣು ಕೇವಲ ಆರೋಗ್ಯಕ್ಕಷ್ಟೇ ಅಲ್ಲ ಇತಿಹಾಸಕ್ಕೂ ಪ್ರಸಿದ್ಧ ಐಸಾಕ್ ನ್ಯೂಟನ್ ಮರದಿಂದ ಬಿದ್ದ ಆಪಲ್ ನೋಡಿ ಗುರುತ್ವಾಕರ್ಷಣೆ ನಿಯಮ ಕಂಡುಹಿಡಿದರು ಬೈಬಲ್ ಕಥೆ ಆಪಲ್ ಜ್ಞಾನ ಮತ್ತು ಪಾಪದ ಸಂಕೇತ ವಿಲಿಯಂ ಟೆಲ್ ದಂತಕಥೆ ಮಗನ ತಲೆಯ ಮೇಲೆ ಇಟ್ಟ ಆಪಲ್ ಅನ್ನು ಪಾಣದಿಂದ ಹೊಡೆದರು ಆಪಲ್ ಹಣ್ಣು ಮಾನವ ಸಂಸ್ಕೃತಿಯಲ್ಲೇ ವಿಶೇಷ ಸ್ಥಾನ ಪಡೆದಿದೆ ದಿನನಿತ್ಯದಲ್ಲಿ ಆಪಲ್ ಸ್ನೇಹಿತರೆ ಆಪಲ್ ತಿನ್ನೋದು ಕೇವಲ ಹಣ್ಣು ಕಚ್ಚಿ ತಿನ್ನುವುದಲ್ಲ ಬೆಳಿಗ್ಗೆ ಉಪವಾರಕ್ಕೂ ಮೊದಲು ಆಪಲ್ ಸ್ಯಾಲಡ್ನಲ್ಲಿ ಆಪಲ್ ತುಂಡುಗಳು ಆಪಲ್ ಜ್ಯೂಸ್ ಸ್ಮೂದಿ ಆಪಲ್ ಪೈ ಜಾಮ್ ಚಟ್ನಿ ಸೌಂದರ್ಯಕ್ಕಾಗಿ ಆಪಲ್ ಫೇಸ್ ಪ್ಯಾಕ್ ಯಾವ ರೂಪದಲ್ಲಾದರೂ ಪ್ರತಿದಿನ ಒಂದು ಆಪಲ್ ತಿನ್ನುವುದು ದೇಹಕ್ಕೆ ಒಳ್ಳೆಯದು ಭಾರತದಲ್ಲಿ ಆಪಲ್ ಭಾರತದಲ್ಲಿ ಆಪಲ್ ಬೆಳೆದ ಪ್ರದೇಶಗಳು ಹಿಮಾಚಲ ಪ್ರದೇಶ ಜಮ್ಮು ಕಾಶ್ಮೀರ್ ಉತ್ತರಾಖಂಡ್ ಸಿಕ್ಕಿಂ ಅರುಣಾಚಲ ಪ್ರದೇಶ ಇಲ್ಲಿ ಬೆಳೆದ ಆಪಲ್ಗಳು ರುಚಿ ತಾಜಾತನದಿಂದ ಪ್ರಸಿದ್ಧ ಜಗತ್ತಿನಲ್ಲಿ ಏಳು ಸಾವಿರದ ಐನೂರಕ್ಕೂ ಹೆಚ್ಚು ಆಪಲ್ ಪ್ರಕಾರಗಳಿವೆ ಒಂದು ಆಪಲ್ ಮರ ನೂರು ವರ್ಷಕ್ಕೂ ಹೆಚ್ಚು ಬದುಕುತ್ತದೆ ಜಗತ್ತಿನ ಅತಿದೊಡ್ಡ ಆಪಲ್ ಸುಮಾರು ಒಂದು ಪಾಯಿಂಟ್ ಎಂಟು ಕೆಜಿ ತೂಕ ಇತ್ತು ಆಪಲ್ ಕಂಪನಿಯ ಹೆಸರಿಗೂ ಈ ಹಣ್ಣೇ ಪ್ರೇರಣೆ ಸ್ನೇಹಿತರೆ ಇಷ್ಟು ಹೊತ್ತು ನಾವು ಆಪಲ್ ಹಣ್ಣಿನ ರಹಸ್ಯ ತಿಳಿದುಕೊಂಡೆವು ಇದು ಕೇವಲ ಹಣ್ಣು ಅಲ್ಲ ನಮ್ಮ ಆರೋಗ್ಯವನ್ನು ಕಾಪಾಡುವ ನೈಸರ್ಗಿಕ ಔಷಧ ಹಾಗಾದರೆ ನೀವು ಸಹ ಪ್ರತಿದಿನ ಒಂದು ಆಪಲ್ ತಿನ್ನುವ ಅಭ್ಯಾಸ ಮಾಡಿ ಮತ್ತು ನೆನಪಿಟ್ಟುಕೊಳ್ಳಿ ಪ್ರತಿದಿನ ಒಂದು ಆಪಲ್ ತಿನ್ನಿ ಡಾಕ್ಟರನ್ನು ದೂರವಿಡಿ ಧನ್ಯವಾದಗಳು ಪ್ರಣಾಮ್